Shivamogga Lok Sabha ಕ್ಷೇತ್ರಕ್ಕೆ ಗೀತಾ ಶಿವರಾಜ್‌ಕುಮಾರ್ ಅವರಿಗೆ ಕಾಂಗ್ರೆಸ್ ಟಿಕೆಟ್ ನೀಡಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಸಂಭ್ರಮಾಚರಣೆಯನ್ನ ಮಾಡಿದರು. Shivamogga ನಗರದ Shivappa Nayaka ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದರು. ಕಾಂಗ್ರೆಸ್ನ ಸ್ಥಳೀಯ ಮುಖಂಡರು ಮತ್ತು ಕಾರ್ಯಕರ್ತರು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
Shivamogga ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ಗೆ, ಬಂಗಾರಪ್ಪರ ಸುಪುತ್ರಿ ಗೀತಾ ಶಿವರಾಜ್ಕುಮಾರ್ಗೆ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ, ಬಡವರ ಬಂಧು ಗೀತಾ ಶಿವರಾಜ್ಕುಮಾರ್ಗೆ, Shivamogga ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ಗೆ ಕಾಂಗ್ರೆಸ್ ಪಾರ್ಟಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, ಡಿ ಕೆ ಶಿವಕುಮಾರ್. Shivamogga ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್. ಭಾರತ್ ಮಾತಾ ಕಿ. Shivamogga ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ಗೆ, ಗೀತಾ ಶಿವರಾಜ್ ಮಾತಾ ಕಿ. ಜಿಂದಾಬಾದ್, ಜಿಂದಾಬಾದ್,
ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್, ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಗೀತಾ ಶಿವಕ್ಕಂಗೆ.
ಲೋಕಸಭೆ ರಾಮ್ಕುಮಾರ್ ಅವರಿಗೆ, ಗೀತಕ್ಕನವರಿಗೆ, ಬಲೋಕಿ ಕಾಂಗ್ರೆಸ್ ಪಾರ್ಟಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಬಲೋ ಭಾರತ್ ಮಾತಾ ಕಿ.
Shivamogga ಲೋಕಸಭಾ ಅಭ್ಯರ್ಥಿ ಗೀತಾ ರಾಜ್ಕುಮಾರ್ ಅವರ ಮನೆಯ ಸೊಸೆ ಆಗಿರ್ತಕ್ಕಂಥದ್ದು ಕೂಡ ನಮ್ಮ ಒಂದು ಒಂದು ಭಾಗ್ಯ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಿನ್ನೆ ಶಿವರಾತ್ರಿ ಹಬ್ಬ, ಶಿವರಾತ್ರಿ ಹಬ್ಬದ ಆದ್ಮೇಲೆ ಆದ್ಮೇಲೆ ಕೀಲ್ಸವನ್ನು ಮಾಡ್ತಕ್ಕಂಥ ಒಂದು ಸಂಪ್ರದಾಯ. ಕೀಲ್ಸವನ್ನ ಮಾಡಿದ್ರೆ ಆ ಶಿವರಾತ್ರಿ ಆ ಶಿವನಿಗೆ ಒಂಥರ ಎಡೆ ಮಾಡ್ತಿರ್ತಕ್ಕಂಥ ರೀತಿಯಲ್ಲಿ. ಹಾಗಾಗಿ ಇವತ್ತು ಗೀತಾ ಶಿವರಾಜ್‌ಕುಮಾರ್ ಅವರನ್ನ ಕ್ಯಾಂಡಿಡೇಟ್ ಆಗಿ ಮಾಡಿರೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಸಂಭ್ರಮದಿಂದಿದ್ದೀವಿ. ಪಕ್ಷಕ್ಕೆ ಒಂದು ಬಲ ಸಿಕ್ಕಂಗಾಗಿರ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಉತ್ತಮವಾದ ಒಂದು ಕ್ಯಾಂಡಿಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ Shivamogga ಜಿಲ್ಲೆ ಹಾಗೂ ಬೈಂದೂರು ಕ್ಷೇತ್ರ, ಒಂದು ಕ್ಷೇತ್ರ ಕೂಡ ಸೇರಿರೋದ್ರಿಂದ ನಾನು ಒಬ್ಬ ಲೋಕಸಭಾ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ Shivamogga ಜಿಲ್ಲೆಯ ಹಾಗೂ ಬೈಂದೂರು ಕ್ಷೇತ್ರಕ್ಕೂ ಕೂಡ ನನ್ನ ಜೊತೆ ನಮ್ಮ ಆರಿಫ್ನವರು ಕೂಡ ಇದೆ, ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಾಗ ಎಲ್ಲರೂ ಕೂಡ ಹೋರಾಟ ಮಾಡಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಇದೀವಿ. ನಿಮಗೆ ಎಲ್ಲರಿಗೂ ಕೂಡ ಇವತ್ತೊಂದು ಸಂತೋಷ ಸುದ್ದಿ ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ Shivamogga ನಗರದ ಎಲ್ಲ ಜನತೆಗೂ ಕೂಡ ಒಂದು ಸಂತೋಷ ಸುದ್ದಿಯಲ್ಲಿ ಇವತ್ತು ಕೆಲಸ ಹಂಚೋದ್ರ ಮುಖಾಂತರ ಗೀತಾ ಶಿವರಾಜ್‌ಕುಮಾರ್ ಅವರನ್ನ ಮುಂದಿನ ದಿನಗಳಲ್ಲಿ ಭಾರಿ ಬೆಂಬಲದೊಂದಿಗೆ ಜನಗಳು ನಾವೆಲ್ಲರೂ ಕೂಡ ಬರಮಾಡ್ಕೊಳ್ತೀವಿ. ಗೀತಾ ಶಿವರಾಜ್‌ಕುಮಾರ್ ಅವ್ರನ್ನ ಬಹಳಷ್ಟು ಅತ್ಯಂತ ದೊಡ್ಡ ಅಂತರದಿಂದ ಏನಾರು ಬಹಳಷ್ಟು ಜನ ಹೇಳ್ತಾ ಇದ್ರು ಐದು ಗ್ಯಾರಂಟಿ, ಅದ್ರಲ್ಲಿ ಆರನೇ ಗ್ಯಾರಂಟಿ ಯಾವುದು ಅಂತೇಳಿ.
ಗೀತಾ ಗೀತಕ್ಕ
ಆರನೇ ಗ್ಯಾರಂಟಿನೇ ಗೀತಾ ಶಿವರಾಜ್ಕುಮಾರ್ನ ಗೆಲ್ಸ್ತಕ್ಕಂಥದ್ದು ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ ಪತ್ರಕರ್ತರಿಗೂ ಕೂಡ ನೀವು ನಮ್ಮ ಜೊತೆ ಬೆಂಬಲಿಸಿ ಸಹಕರಿಸಿ, ನಾವ್ ಯಾವತ್ತೂ ಕೂಡ ಪತ್ರಕರ್ತರ ಪರವಾಗಿ ಹಾಗೂ ಹಾಗೂ ನ್ಯಾಯದ ಪರವಾಗಿ ಇರ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಕೆಲಸವನ್ನು ಕೊಡೋದ್ರ ಮುಖಾಂತರ ಇವತ್ತು ಈ ಸಂಭ್ರಮವನ್ನು ಆಚರಿಸ್ತಾ ಇದೀವಿ.
ಜಿಂದಾಬಾದ್.
ಲೋಕಸಭಾ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ಗೆ.
ಬಸ್ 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 ಬಸ್ಸಿಗೆ ಬಸ್ಸಿಗೆ ಕೊಡ್ತೀನಿ ಮೇಡಮ್.
ಹೆಣ್ಮಕ್ಳು ಕೊಡು. ಹೆಣ್ಮಕ್ಳು ಕೊಡ್ರಿ.
ಇಲ್ಲಿ
ಮಾಲ್ತೇಶ ಸ್ವೀಟ್ ಕೊಡು.
ಗೀತಾ ಶಿವರಾಜ್ ಕುಮಾರ್ ಕೊಟ್ಟರೆ ಕಾಂಗ್ರೆಸ್ ಇಂದ ಇವತ್ತು ಸಾರ್ವಜನಿಕರು.
ಸಪೋರ್ಟ್ ಮಾಡಿ ಸರ್.